Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ 27-3-2025ರಂದು ಬೆಳಗ್ಗೆ ಮೌಲಾ ಸಾಬ್ ಅನ್ನೋರು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದರಲ್ಲಿ ತನ್ನ ಅಕ್ಕ ಅಲೀಮಾ ಅನ್ನೋರನ್ನ ಅವರ ಹಸ್ಬೆಂಡ್ ಕರೀಂ ಸಾಬ್ ಅನ್ನೋರು ಮರ್ಡರ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಬಂದಿರುತ್ತೆ. ಈ ಕಂಪ್ಲೇಂಟ್ ಅಲ್ಲಿ ನೋಡಿದಾಗ ಬೆಳಗ್ಗೆ ಸುಮಾರು 5 ಗಂಟೆ ಹೊತ್ತಲ್ಲಿ ಅಲೀಮಾ ಅವರ ಮಗ ರಾಜಬಕ್ಷಿ ಅವರು ಅವ್ರನ್ನ ಮಾತಾಡ್ಸಿರ್ತಾರೆ. ತಾಯಿಯನ್ನ ಮಾತಾಡಿಸಿ ನಂತರ ಅವರು 8 ಗಂಟೆ ಸಮಯಕ್ಕೆ ಬಂದಾಗ ತಾಯಿ ಬೆಡ್ ಮೇಲೆ ಒಂದು ಸ್ಟ್ರಾಂಗ್ಯುಲೇಟ್ ಆಗಿ ಡೆತ್ ಆಗಿರ್ತಾರೆ, ತಂದೆ ಹ್ಯಾಂಗ್ ಮಾಡಿಕೊಂಡು ಡೆತ್ ಆಗಿರ್ತಾರೆ. ಇದರಿಂದ ನಾವು ಕುಡತಿನಿ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ಸಂಖ್ಯೆ 41/25 ಕಲಂ 85/85 ಮತ್ತು 103 BNS ಅಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ.
ಒಂದು ಕಾರಣ ಏನು ಗೊತ್ತಿಲ್ಲ ಮೇಡಮ್, ಏನು ಕಾರಣ ಅಂತೇಳಿ, ಏನು ಕಾರಣ ಕೊಲೆಗೆ ಅಂತೇಳಿ?
ಆ ಕಾರಣ ಕೌಟುಂಬಿಕ ಕಲಹದಿಂದ ಯಾವುದೋ ಜಗಳ ಇತ್ತು ಅಂತ ತಿಳಿದು ಬಂದಿದೆ. ಇನ್ನು ತನಿಖೆಯಿಂದ ಕಾರಣ ತಿಳಿಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.